ಮಾಜಿ ಟೆನ್ನಿಸ್ ಆಟಗಾರ್ತಿ ಸಾನಿಯಾ ಮಿರ್ಜಾ ಕಳೆದ ಕೆಲವು ದಿನಗಳಿಂದ ತಮ್ಮ ವೈಯಕ್ತಿಕ ಬದುಕಿನಿಂದ ಜನಮನದಲ್ಲಿದ್ದಾರೆ. ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ shoaib malik ಜೊತೆಗಿನ ವಿಚ್ಛೇದನದ ನಂತರ ಸಾನಿಯಾ ತಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸುದ್ದಿಯಲ್ಲಿದ್ದಾರೆ. ಸಾನಿಯಾ ಕೆಲವು ವರ್ಷಗಳ ಹಿಂದೆ ಟೆನ್ನಿಸ್ನಿಂದ ನಿವೃತ್ತರಾಗಿದ್ದರು. ಟೆನ್ನಿಸ್ ಕ್ಷೇತ್ರವನ್ನ ಆಳಿದ ನಂತರ ಸಾನಿಯಾ ಇದೀಗ ಹೊಸ ರೂಪದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೌದು, ಟೆನ್ನಿಸ್ ತಾರೆ ಇದೀಗ ಟಿವಿ ನಿರೂಪಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಸಾನಿಯಾ ಅವರು ಹೊಸ ವೃತ್ತಿ ಜೀವನವನ್ನ ಆರಂಭಿಸಿದ್ದಾರೆ. ಅಂದರೆ ನಿವೃತ್ತಿಯ ನಂತರ ಕ್ರೀಡಾಪಟುಗಳಿಗೆ ನಿರೂಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾನಿಯಾ ತನ್ನದೇ ಆದ ಟೆನ್ನಿಸ್ ಅಕಾಡೆಮಿಯನ್ನ ಹೊಂದಿದ್ದಾರೆ. ಅವರು ಈ ಅಕಾಡೆಮಿಯ ಮೂಲಕ ಚೆನ್ನಾಗಿಯೇ ಹಣ ಗಳಿಸ್ತಾರೆ. ಸದ್ಯ ಸಾನಿಯಾ ತನ್ನ ಮಗನೊಂದಿಗೆ ದುಬೈನಲ್ಲಿ ನೆಲೆಸಿದ್ದಾರೆ. ತಾವು ಟೆನ್ನಿಸ್ ಜಗತ್ತಿನಲ್ಲಿ ಸಕ್ರಿಯವಾಗಿ ಇರದಿದ್ದರೂ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕೆಗೆ ಅಪಾರ ಅಭಿಮಾನಿಗಳಿದ್ದಾರೆ. ಸಾನಿಯಾ ಸಂಪತ್ತಿನ ಬಗ್ಗೆ ಮಾತನಾಡುವುದಾದರೆ, ಟೆನ್ನಿಸ್ ಆಡುವ ಮೂಲಕ ಐವತ್ತೆರಡು ಕೋಟಿ ರೂಪಾಯಿ ಮತ್ತು ಜಾಹೀರಾತುಗಳಿಂದ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ಗಳಿಸುತ್ತಾರೆ. ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಗಾಗಿ ಆಕೆ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿಯಷ್ಟು ಪಡೆಯುತ್ತಾಳೆ. ಈಗ ಆಕೆಯ ಸಂಪತ್ತು ಇನ್ನೂರು ಕೋಟಿ ರೂಪಾಯಿ ಇದೆ ಎಂದು ಹೇಳಲಾಗುತ್ತೆ. ಸಾನಿಯಾ ವಾರ್ಷಿಕವಾಗಿ ಕ್ರೀಡೆಯಿಂದ ಮೂರು ಕೋಟಿ ರೂಪಾಯಿ ಮತ್ತು ಜಾಹೀರಾತುಗಳಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಗಳಿಸುತ್ತಾರೆ. ಈಕೆಗೆ ಹೈದರಾಬಾದ್ನಲ್ಲಿ ಐಷಾರಾಮಿ ಮನೆ ಇದೆ. ಇದರ ವೆಚ್ಚ ಹದಿಮೂರು ಕೋಟಿ ರೂಪಾಯಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಸಾನಿಯಾ ಈ ಮನೆಯನ್ನ ಖರೀದಿಸಿದ್ರು. ಸಾನಿಯಾ ತಾಂತ್ರಿಕ ಅಕಾಡೆಮಿ ನಡೆಸ್ತಾ ಇದ್ದಾರೆ. ಇದಲ್ಲದೆ ದುಬೈನ ದ್ವೀಪವೊಂದರಲ್ಲಿ ಐಷಾರಾಮಿ ಬಂಗಲೆಯನ್ನ ಹೊಂದಿದ್ದಾರೆ. ಸಾನಿಯಾ ಮಿರ್ಜಾ ಅವರ ಗ್ಯಾರೇಜ್ನಲ್ಲಿ ಐಷಾರಾಮಿ ಕಾರುಗಳ ಸಂಗ್ರಹವಿದೆ. ಸಾನಿಯಾ ಅವರು ಬಿಎಂಡಬ್ಲ್ಯೂ ಎಕ್ಸ್ ತ್ರೀ ಮತ್ತು ಪೋರ್ಷೆ ಕ್ಯಾರೆರಾ ಜಿಟಿ ಸಹ ಹೊಂದಿದ್ದಾರೆ. ಇದಲ್ಲದೆ Mercedes, Jaguar X E, B M W seven series, Audi, Mercedes Benz ಮತ್ತು ರೇಂಜ್ ರೋವರ್ನಂತಹ ದುಬಾರಿ ಕಾರುಗಳನ್ನ ಸಹ ಹೊಂದಿದ್ದಾರೆ. ಇದೀಗ ಸಾನಿಯಾ ತಮ್ಮ ಮಗನೊಂದಿಗೆ ರಾಜನಂತೆ ಜೀವನವನ್ನ ನಡೆಸ್ತಾ ಇದ್ದಾರೆ.